ನಮಸ್ಕಾರ ಕರ್ನಾಟಕ, ನೀವು ನೋಡ್ತಾ ಇದ್ದೀರಾ Needs of ಜನ ಯೂಟ್ಯೂಬ್ ಚಾನಲ್.
ಭಾರತೀಯ ರಿಸರ್ವ್ ಬ್ಯಾಂಕ್ ಆರ್ ಬಿ I ಎರಡು ಸಾವಿರದ ಐದರಲ್ಲಿ ಮೊದಲ ಬಾರಿಗೆ ಹತ್ತು ರೂಪಾಯಿ ನಾಣ್ಯವನ್ನು ಪರಿಚಯಿಸಿತು ಮತ್ತು ಎರಡು ಸಾವಿರದ ಆರರಲ್ಲಿ ಇದು ಸಾರ್ವಜನಿಕರ ಕೈಗೆ ಬಂತು. ಇದು ಭಾರತದ ಮೊದಲ ಬೈಮೆಟಾಲಿಕ್ ನಾಣ್ಯ, ಅಂದರೆ ಎರಡು ಬಗೆಯ ಲೋಹಗಳಿಂದ ಮಾಡಲ್ಪಟ್ಟ ನಾಣ್ಯ. ಅಂಗಡಿಗೆ ಹೋಗಿ ಹತ್ತು ರೂಪಾಯಿ ನಾಣ್ಯ ಕೊಟ್ಟರೆ, ಸರ್ ಇದು ನಡೆಯಲ್ಲ, ಬೇರೆ ಕೊಡಿ ಎಂಬ ಮಾತು ಇತ್ತೀಚೆಗೆ ಸಾಮಾನ್ಯವಾಗಿದೆ. ನೋಡಲು ಬೇರೆ ಬೇರೆ ರೀತಿ ಇರುವ ಈ ನಾಣ್ಯಗಳನ್ನು ಕಂಡೊಡನೆ ಯಾವುದು ಅಸಲಿ, ಯಾವುದು ನಕಲಿ ಎಂಬ ಗೊಂದಲ ಅನೇಕರಲ್ಲಿ ಮೂಡುತ್ತದೆ. ಈ ಗೊಂದಲದ ಕಾರಣದಿಂದಲೇ ಹಲವು ವ್ಯಾಪಾರಿಗಳು ತಮ್ಮ ಸಾರ್ವಜನಿಕರು ಈ ನಾಣ್ಯವನ್ನು ಸ್ವೀಕರಿಸಲು ಹಿಂದೇಟು ಹಾಕುತ್ತಾರೆ. ಆದರೆ ನಿಜವಾಗಿಯೂ ಈ ನಾಣ್ಯಗಳು ಬ್ಯಾನ್ ಆಗಿವೆಯೇ? ಇದರ ಹಿಂದಿನ ಸತ್ಯಾಸತ್ಯತೆ ಏನು? ಬನ್ನಿ ತಿಳಿಯೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಭಾರತೀಯ ರಿಸರ್ವ್ ಬ್ಯಾಂಕ್ ಆರ್ ಬಿ I ಎರಡು ಸಾವಿರದ ಐದರಲ್ಲಿ ಮೊದಲ ಬಾರಿಗೆ ಹತ್ತು ರೂಪಾಯಿ ನಾಣ್ಯವನ್ನು ಪರಿಚಯಿಸಿತು ಮತ್ತು ಎರಡು ಸಾವಿರದ ಆರರಲ್ಲಿ ಇದು ಸಾರ್ವಜನಿಕರ ಕೈಗೆ ಬಂತು. ಇದು ಭಾರತದ ಮೊದಲ ಬೈಮೆಟಾಲಿಕ್ ನಾಣ್ಯ, ಅಂದರೆ ಎರಡು ಬಗೆಯ ಲೋಹಗಳಿಂದ ಮಾಡಲ್ಪಟ್ಟ ನಾಣ್ಯ. ಇದರ ಮಧ್ಯಭಾಗವು ತಾಮ್ರ ನಿಕ್ಕಲ್ನಿಂದ ಮತ್ತು ಹೊರಗಿನ ಉಂಗುರವು ಅಲ್ಯೂಮಿನಿಯಂ ಕಂಚಿನಿಂದ ಮಾಡಲ್ಪಟ್ಟಿದೆ. ಈ ನಾಣ್ಯವನ್ನು ಬಿಡುಗಡೆ ಮಾಡುವುದಾಗಿನಿಂದ ಆರ್ ಬಿ ಐ ಸುಮಾರು ಹದಿನಾಲ್ಕಕ್ಕೂ ಹೆಚ್ಚು ಬಗೆಯ ವಿನ್ಯಾಸಗಳನ್ನು ಚಲಾವಣೆಗೆ ತಂದಿದೆ. ಬೇರೆ ಬೇರೆ ಸಂದರ್ಭಗಳಲ್ಲಿ ಮಹನೀಯರ ನೆನಪಿಗಾಗಿ ಮತ್ತು ಸಾರ್ವಜನಿಕರ ಬೇಡಿಕೆಯನ್ನು ಪೂರೈಸಲು ಹೀಗೆ ಹೊಸ ವಿನ್ಯಾಸಗಳನ್ನು ಬಿಡುಗಡೆ ಮಾಡುವುದು ಸಾಮಾನ್ಯ. ವಿನ್ಯಾಸಗಳು ಬದಲಾದರೂ ಎಲ್ಲ ನಾಣ್ಯಗಳು ಕಾನೂನುಬದ್ಧವಾಗಿ ಮಾನ್ಯವಾಗಿರುತ್ತವೆ. ಎರಡು ಸಾವಿರದ ಹನ್ನೊಂದರಲ್ಲಿ ಭಾರತ ಸರ್ಕಾರವು ಅಧಿಕೃತವಾಗಿ ರೂಪಾಯಿ ಚಿಹ್ನೆಯನ್ನು ಪರಿಚಯಿಸಿತು. ಇದಾದ ನಂತರ ಮುದ್ರಿಸಲಾದ ನಾಣ್ಯಗಳಲ್ಲಿ ಈ ಚಿಹ್ನೆ ಇರುತ್ತದೆ. ಆದರೆ ಅದಕ್ಕೂ ಮೊದಲು ಮುದ್ರಿಸಲಾದ ನಾಣ್ಯಗಳಲ್ಲಿ ಈ ಚಿಹ್ನೆ ಇರುವುದಿಲ್ಲ. ಇದೇ ಸಮಯದಲ್ಲಿ ಚಿಹ್ನೆ ಇಲ್ಲದ ನಾಣ್ಯಗಳು ನಕಲಿ ಎಂಬ ವದಂತಿ ಹರಡಲು ಶುರುವಾಯಿತು. ನೋಟು ಅಮಾನ್ಯೀಕರಣದ ಸಮಯದಲ್ಲಿ ಈ ಸುಳ್ಳು ಸುದ್ದಿ ಇನ್ನಷ್ಟು ವೇಗವಾಗಿ ಹರಡಿತು. ಈ ಎಲ್ಲ ಗೊಂದಲಗಳನ್ನು ನಿವಾರಿಸಲು ಆರ್ ಬಿ ಐ ಹಲವು ಬಾರಿ ಸಾರ್ವಜನಿಕ ಪ್ರಕಟಣೆಗಳನ್ನು ಹೊರಡಿಸಿದೆ. ರೂಪಾಯಿ ಚಿಹ್ನೆ ಇರಲಿ ಇಲ್ಲದಿರಲಿ, ಯಾವುದೇ ವಿನ್ಯಾಸವಿರಲಿ, ಚಲಾವಣೆಯಲ್ಲಿರುವ ಎಲ್ಲ ಹತ್ತು ರೂಪಾಯಿ ನಾಣ್ಯಗಳು ಸಂಪೂರ್ಣವಾಗಿ ಅಸಲಿ ಮತ್ತು ಕಾನೂನುಬದ್ಧವಾಗಿವೆ ಎಂದು ಆರ್ ಬಿ ಐ ಸ್ಪಷ್ಟವಾಗಿ ಹೇಳಿದೆ. ಪ್ರಸ್ತುತ ಮಾರುಕಟ್ಟೆಯಲ್ಲಿರುವ ಎಲ್ಲ ಬಗೆಯ ನಾಣ್ಯಗಳನ್ನು ಯಾವುದೇ ಸಂಶಯವಿಲ್ಲದೆ ಸ್ವೀಕರಿಸಬಹುದು. ಕೆಲವರು ಉದ್ದೇಶಪೂರ್ವಕವಾಗಿ ಸುಳ್ಳು ಸುದ್ದಿಗಳನ್ನು ಹರಡಿ ಸಾರ್ವಜನಿಕರಲ್ಲಿ ಮತ್ತು ವ್ಯಾಪಾರಿಗಳಲ್ಲಿ ಗೊಂದಲ ಸೃಷ್ಟಿಸುತ್ತಿದ್ದಾರೆ. ಒಂದು ನಾಣ್ಯವು ದೀರ್ಘಕಾಲ ಚಲಾವಣೆಯಲ್ಲಿದ್ದಾಗ ಅದರ ಹಳೆಯ ಮತ್ತು ಹೊಸ ವಿನ್ಯಾಸಗಳು ಏಕಕಾಲದಲ್ಲಿ ಮಾರುಕಟ್ಟೆಯಲ್ಲಿರುವುದು ಸಹಜ. ಆದರೆ ಇದನ್ನು ತಪ್ಪು ಕಲ್ಪನೆಗೆ ಬಳಸಿಕೊಳ್ಳಲಾಗುತ್ತಿದೆ. ಹತ್ತು ರೂಪಾಯಿ ನಾಣ್ಯವು ಕಾನೂನುಬದ್ಧವಾದ ಹಣವಾಗಿದೆ. ಇದನ್ನು ಸ್ವೀಕರಿಸಲು ನಿರಾಕರಿಸುವುದು ಕಾನೂನಿನ ಪ್ರಕಾರ ಸರಿಯಲ್ಲ. ನೀವಾಗಲಿ ಅಥವಾ ನಿಮ್ಮ ಸುತ್ತಮುತ್ತಲಿನವರಾಗಲಿ ಈ ನಾಣ್ಯವನ್ನು ಸ್ವೀಕರಿಸಲು ನಿರಾಕರಿಸಬೇಡಿ. ಯಾರಾದರೂ ನಿರಾಕರಿಸಿದರೆ ಅವರಿಗೆ ಈ ಮಾಹಿತಿಯನ್ನು ತಿಳಿಸಿ. ಇನ್ನು ಮುಂದೆ ಯಾರಾದರೂ ಹತ್ತು ರೂಪಾಯಿ ನಾಣ್ಯವನ್ನು ನೋಡಿ ಇದು ನಡೆಯಲ್ಲ ಎಂದರೆ ಅವರಿಗೆ ಧೈರ್ಯವಾಗಿ ಹೇಳಿ, ಇದು ಹಂಡ್ರೆಡ್ ಪರ್ಸೆಂಟ್ ನಡೆಯುತ್ತದೆ, ಇದನ್ನು ಆರ್ ಬಿ ಐ ಹೇಳಿದೆ ಎಂದು. ವಾಟ್ಸಾಪ್ ಫಾರ್ವರ್ಡ್ಗಳು ಅಥವಾ ಕೇಳಿಬಂದ ವದಂತಿಗಳನ್ನು ನಂಬಬೇಡಿ. ಅಧಿಕೃತ ಮಾಹಿತಿಯನ್ನು ಪಾಲಿಸಿ ಮತ್ತು ಹತ್ತು ರೂಪಾಯಿ ನಾಣ್ಯವನ್ನು ಯಾವುದೇ ಅಂಜಿಕೆ ಇಲ್ಲದೆ ಬಳಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಇಂತಹ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ವಿಷಯದೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.